ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ವೈಜ್ಞಾನಿಕ ತಳಹದಿಯ ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಪ್ರತಿ ತಿಂಗಳು ನಾವು ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೀವಿ. ಇವಾಗ ನಾವು 2025ನ್ನು ಮುಕ್ತಾಯ ಮಾಡಿ 2026ಕ್ಕೆ ಕಾಲ ಇಡ್ತಕ್ಕಂಥ ತರುಣದಲ್ಲಿ 2026ರಲ್ಲಿ varsha bhavishya ಯಾವ ಥರ ಇದೆ? ಆ್ಯಕ್ಚುಲಿ ನಮಗೆ varsha bhavishya ಬಂದು ಉಗಾದಿಯಿಂದ ಸ್ಟಾರ್ಟ್ ಆಗುತ್ತೆ. ಉಗಾದಿಯಿಂದ ಉಗಾದಿಗೆ ನಮಗೆ varsha bhavishya ಸ್ಟಾರ್ಟ್ ಆಗುತ್ತೆ. ಆದರೆ ನಾವು ಕ್ಯಾಲೆಂಡ್ರನ್ನು ಜನವರಿಯಿಂದ ಡಿಸೆಂಬರ್ಗೆ ಕ್ಲೋಸ್ ಮಾಡ್ತಾ ಇರೋದ್ರಿಂದ, ಸೊ ಜನವರಿಯಿಂದ ಡಿಸೆಂಬರ್ಗೆ ಗ್ರಹಗಳು ಏನೇನು ಫಲ ಕೊಡ್ತಾ ಇದ್ದಾವೆ, ಯಾವ ರಾಶಿಯಲ್ಲಿ ಯಾವ ಥರ ಇದೆ. ಯೂಶಲಿ varsha bhavishya ಮಾಡುವಾಗ ಮೇಜರ್ ಆಗಿ ಮಂದಗ್ರಹಗಳನ್ನು ನಾವು ಕ್ಯಾಲ್ಕುಲೇಷನಲ್ಲಿ ತಗೊಳ್ತೀವಿ. ಮಂದಗ್ರಹಗಳಂದರೆ ಶನಿ ಭಗವಾನರು, ರಾಹು ಭಗವಾನರು, ಕೇತು ಭಗವಾನರು, ಹಾಗೆ ಗುರು ಭಗವಾನರು. ಈ ಗ್ರಹಗಳು ನಿಧಾನಕ್ಕೆ ಚಲನೆ ಮಾಡ್ತಾ ಇರೋದ್ರಿಂದ ಈ ಗ್ರಹಗಳ ಆಧಾರದ ಮೇಲೆ ಯಾವ್ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡಬೇಕಾಗತ್ತೆ. ಉಳಿದಂಥ ಗ್ರಹಗಳು ಶೀಘ್ರವಾಗಿ ಮೂವ್ ಆಗೋದ್ರಿಂದ ಅದನ್ನು ವರ್ಷ ಭವಿಷ್ಯದಲ್ಲಿ ಇನ್ಕ್ಲೂಡ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ 2026ರಲ್ಲಿ ಮೇಜರ್ ಆಗಿ ಪ್ಲಾನೆಟರಿ ಶಿಫ್ಟ್ ಅನ್ನೋದು ಯಾವ ಥರ ಇದೆ, ಟ್ರಾನ್ಸಿಷನ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಯಥಾಸ್ಥಿತಿ ಅವರು 2026ರ ಪೂರ್ತಿಯಾಗಿ ಮೀನ ರಾಶಿಯಲ್ಲಿದ್ದಾರೆ. ಆದರೆ ಜುಲೈ 27ನೇ ತಾರೀಕು 138 ದಿನಗಳ ಕಾಲ ವಕ್ರವಾಗಿ ಜರ್ನಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಡಿಸೆಂಬರ್ 11ನೇ ತಾರೀಕುವರೆಗೂ ಅವರು ವಕ್ರವಾಗಿದ್ದು ಆಮೇಲೆ ರುಜುಗತಿಗೆ ಬರ್ತಾರೆ. ಗುರು ಭಗವಾನರು ಮೇಜರ್ ಆಗಿ ಸಾಕಷ್ಟು ಗ್ರಹಗಳ ಒಂದು ಪರಿಧಿಯಲ್ಲಿ ಸಾಕಷ್ಟು ರಾಶಿಗಳನ್ನು ಬದಲಾವಣೆ ಮಾಡ್ತಾರೆ. ವಿಶೇಷವಾಗಿ 2026ರಲ್ಲಿ 3 ರಾಶಿಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಜೂನ್ 2ನೇ ತಾರೀಕುವರೆಗೂ ಮಿಥುನ್ ರಾಶಿಯಲ್ಲಿದ್ದು, ತದನಂತರ ಜೂನ್ 2ರಿಂದ ಅಕ್ಟೋಬರ್ 31ರವರೆಗೂ ಕರ್ಕಾಟಕ ರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಉಚ್ಚರಾಗಿರ್ತಾರೆ. ಆನಂತರ 31 ಅಕ್ಟೋಬರಿಂದ ಸಿಂಹರಾಶಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ರಾಹುಕೇತುಗಳು ಯಥಾಸ್ಥಿತಿ ಕಾಯ್ದುಕೊಂಡಿದ್ದು ಕುಂಭರಾಶಿಯಲ್ಲಿ ಡಿಸೆಂಬರ್ 5ನೇ ತಾರೀಕುವರೆಗೂ ರಾಹು ಭಗವಾನರಿದ್ದರೆ, ಸಿಂಹರಾಶಿಯಲ್ಲಿ ಕೇತು ಭಗವಾನರು ಡಿಸೆಂಬರ್ 5ನೇ ತಾರೀಕುವರೆಗೂ ಇದ್ದಾರೆ. ಇದು ಗ್ರಹಗಳ ಒಂದು ಮೂಮೆಂಟು.
ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು 2026ರಲ್ಲಿ ನಿಮ್ಮ ಫಲಾಫಲಗಳು ಯಾವ ಥರ ಇದೆ? ಶನಿ ಭಗವಾನರು ಮೊದಲನೇದಾಗಿ ನಿಮಗೆ ಲಾಭಸ್ಥಾನದಲ್ಲಿ ವರ್ಷ ಪೂರ್ತಿ ಇದ್ದಾರೆ. ಲಾಭಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ ಅಂದರೆ ಇದಕ್ಕಿಂತ ಒಳ್ಳೆಯ ಅವಕಾಶಗಳನ್ನು ನೀವು ಕೇಳೋದು ಬೇಕಾಗಿಲ್ಲ. ಶನಿ ಭಗವಾನರು ಸಂಯಮದಿಂದ ನೀವು ಪ್ರಯತ್ನದ ಮುಖಾಂತರ ಮಾಡಿದರೆ ಈ ವರ್ಷದಲ್ಲಿ ಮನೆ ಕಟ್ಟೋದು, ವಾಹನ ತಗೊಳ್ತಕ್ಕಂಥದ್ದು, ಮದುವೆ ಕಾರ್ಯಗಳು ಎಲ್ಲದಕ್ಕೂ ಕೂಡ ಶನಿ ಭಗವಾನರ ಅನುಗ್ರಹಣೆ ನಿಮ್ಮ ಮೇಲೆ ಇದೆ. ಶನಿ ಭಗವಾನರು ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ, ಶನಿ ಭಗವಾನರು ಮಂದಗ್ರಹ ಆಗಿರೋದ್ರಿಂದ ಒಂದೊಂದ್ಸತಿ ನೋಡೋಣ, ನನಗೆ ಗೊತ್ತು, ನನಗೆ ಬರುತ್ತೆ, I know everything ಅನ್ನೋದು ಬೇಡ. ಯಾವುದೂ ಪೋಸ್ಟ್ಪೋನ್ಮೆಂಟ್ ಮಾಡ್ಕೊಳ್ದಿರ ಸಕಾಲಕ್ಕೆ ಕೆಲಸ ಕಾರ್ಯಗಳನ್ನು ನೀವು ಮುಗಿಸ್ತಾ ಬನ್ನಿ. ನೆಕ್ಸ್ಟು ರಾಹು ಭಗವಾನರು 10ನೇ ಮನೆಯಲ್ಲಿದ್ದಾರೆ. 10ನೇ ಮನೆ ಕರ್ಮಸ್ಥಾನ, ಉದ್ಯೋಗ ಸ್ಥಾನ ಆಗಿರೋದ್ರಿಂದ ರಾಹು ಪ್ರೆಸೆನ್ಸ್ ಇದೆ ಅಂದರೆ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಏರ್ಪೇರ್ ಆಗ್ತಕ್ಕಂಥದ್ದು, ಡಿಪಾರ್ಟ್ಮೆಂಟ್ ಚೇಂಜ್ ಆಗ್ತಕ್ಕಂಥದ್ದು, ಒಂದೊಂದು ಸರ್ತಿ ನೀವು ಹೊಸ ಉದ್ಯೋಗಕ್ಕೆ ಹೋಗಿ ಅಲ್ಲಿ ಸೆಟ್ಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳೋದು, ಇದೆಲ್ಲವನ್ನು ಸೂಚನೆ ಮಾಡುತ್ತೆ. ರಾಹು ಭಗವಾನರನ್ನು ಒಲಿಸ್ಕೊಳ್ಳೋದಕ್ಕೆ ನೀವು ದುರ್ಗಾ ಸಪ್ತಶತಿ, ದುರ್ಗಾದೇವಿನ ಆರಾಧನೆ ಮಾಡ್ತಾ ಬನ್ನಿ. ನೆಕ್ಸ್ಟು ಸುಖದ ಭಾವದಲ್ಲಿ ಕೇತು ಭಗವಾನರಿದ್ದಾರೆ. ಕೇತು ಭಗವಾನರು ನೀವು ಸುಖವನ್ನು ತಗೊಳ್ಳೋದಕ್ಕೆ ಬಿಡೋದಿಲ್ಲ ಅವರು. 4ನೇ ಮನೆ ಅಂದರೆ ನಿಮಗೆ ಇನ್ವೆಸ್ಟ್ಮೆಂಟ್ಸ್ ಇಂಥದ್ದೆಲ್ಲ ಮಾಡಿಸಿ, ನಿಮ್ಮ ಕೈಲಿ ಮನೆ ಕಟ್ಟೋದನ್ನು ಪ್ರಯತ್ನ ಮಾಡಿಸಿ, ವೆಹಿಕಲ್ ತಗೊಳ್ಳೋದು ಪ್ರಯತ್ನ ಮಾಡಿಸಿ, ನಾನಾ ರೀತಿಯಾಗಿ ನಿಮ್ಮನ್ನು ಫೋರ್ಸ್ ಮಾಡಿ ನೀವು ಆರ್ಥಿಕವಾಗಿ ಇನ್ವೆಸ್ಟ್ಮೆಂಟ್ ಮಾಡೋ ಥರ ಮಾಡ್ತಾ ಇರ್ತಾರೆ. ನಿಮ್ಮ ಕೈ ಮೀರಿ ಯಾವುದು ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಬೇಡಿ. ಉಳಿದಂಗೆ ಗುರು ಭಗವಾನರು ನಿಮಗೆ ಜೂನ್ 2ನೇ ತಾರೀಕುವರೆಗೂ ಒಳ್ಳೆ ಫಲಗಳನ್ನು ಕೊಡ್ತಾ ಇದ್ದಾರೆ. ಈ ವರ್ಷ ಮೊದಲನೇ ಅರ್ಧದಲ್ಲಿ ಶುಭ ಕಾರ್ಯಗಳಿಂದ ಹಿಡಿದು ಉದ್ಯೋಗ, ವ್ಯವಹಾರ, ವ್ಯವಸಾಯ ಕಾರ್ಯಗಳಲ್ಲಿ ಎಲ್ಲವಲ್ಲೂ ಕೂಡ ನಿಮಗೆ ಜಯ ಕೊಡ್ತಾ ಇದ್ದಾರೆ. ವೃಷಭ ರಾಶಿ ಭೂತತ್ವ ರಾಶಿ ಆಗಿರೋದರಿಂದ ಭೂಮಿ ವಿಚಾರದಲ್ಲಿ ಕೂಡ ಜಯ ಕೊಡ್ತಾ ಇದ್ದಾರೆ. ಗುರು ಭಗವಾನರ ಅನುಗ್ರಹಣೆ ಚೆನ್ನಾಗಿರ್ತಾ ಇರೋದ್ರಿಂದ ಮಕ್ಕಳಿಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು, ಮದುವೆ ಎಲ್ಲ ವಿಚಾರದಲ್ಲಿ, ಉದ್ಯೋಗ, ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ ಕೂಡ ಗುರು ಅನುಕೂಲ ಚೆನ್ನಾಗಿದೆ. ಮತ್ತು ಮಿಥುನ್ ರಾಶಿಯಲ್ಲಿರೋದ್ರಿಂದ ಮಿಥುನ್ ರಾಶಿ ಜನ ಮಾತಿಗೆ ಸಂಬಂಧಿಸಿರೋದಾಗಿರೋದ್ರಿಂದ ಅಡ್ವೊಕೇಟ್ಸ್ ಆಗಿರ್ಬೋದು, ಜರ್ನಲಿಸ್ಟ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಳ್ಳೆ ಫಲಗಳನ್ನು ಗುರು ಭಗವಾನರು ಕೊಡ್ತಾ ಇದ್ದಾರೆ. ಕೇತು ಶಾಂತಿಗಾಗಿ ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಗುರು ಭಗವಾನರು ಜೂನ್ 2ನೇ ತಾರೀಕು ನಿಮಗೆ ಕರ್ಕಾಟಕ ರಾಶಿಗೆ ಬರ್ತಾ ಇದೆ. ಕರ್ಕಾಟಕ ರಾಶಿಗೆ ಬಂದಾಗ 4ನೇ ಮನೆ ಆಗುತ್ತೆ. ಜೂನ್ ಆದ ನಂತರ ಸ್ವಲ್ಪ ಎಚ್ಚರಿಕೆ ಬೇಕು. ನೀವು ಮಾಡ್ತಕ್ಕಂಥ ಇನ್ವೆಸ್ಟ್ಮೆಂಟ್ಸು, ನೀವು ತಗೊಳ್ತಕ್ಕಂಥ ಡಿಸಿಷನ್ಸು, ನೀವು ಮಾತಾಡ್ತಕ್ಕಂಥ ಮಾತಿನ ಮೇಲೆ ಹಿಡಿತ ಬೇಕಾಗತ್ತೆ. ಯಾಕಂದರೆ ಒಂದು ಸರ್ತಿ ಕರ್ಕಾಟಕ ರಾಶಿಗೆ ಗುರು ಭಗವಾನರು ಬಂದರೆ ಅದು ನಿಮ್ಗೆ 4ನೇ ಮನೆ ಆಗತ್ತೆ. ಸೊ ಅದು 4ನೇ ಮನೆ ಅನ್ನೋದು ನಿಮಗೆ ಶ್ರಮೆಯನ್ನು ಕೊಟ್ಟು ಸಕ್ಸಸ್ ಕೊಡ್ತಕ್ಕಂಥದ್ದು. ನೆಕ್ಸ್ಟು ಡಿಸೆಂಬರ್ 31 ಕೂಡ ನಿಮಗೇನು ಅನುಕೂಲಕರವಾದ ಸ್ಥಿತಿ ಇರೋದಿಲ್ಲ. ಗುರು ಭಗವಾನರು ಓವರ್ ಆಲ್ ಆಗಿ ಡಿಸೆಂಬರ್ ಕೊನೆವರೆಗೂ ಕೂಡ ನಿಮಗೆ ಗುರು ಭಗವಾನರು ಜೂನ್ ಆದಮೇಲೆ ಅಷ್ಟೊಂದು ಒಳ್ಳೆ ಫಲಗಳನ್ನು ಕೊಡ್ತಾ ಇಲ್ಲ. ಗುರು ಭಗವಾನರ ಆರಾಧನೆ ಮಾಡ್ತಾ ಬನ್ನಿ, ರಾಯರ ಆರಾಧನೆ ಮಾಡಿ, ದಕ್ಷಿಣಾಮೂರ್ತಿ ಸ್ತೋತ್ರ ಮಂತ್ರಗಳನ್ನು ಪ್ರತಿನಿತ್ಯ ಓದ್ಕೊಳ್ಳಿ. ಗುರುಗಳಿಗೆ ಶರಣಾಗಿದ್ರೆ ಈ ವರ್ಷ ಪೂರ್ತಿ ನೀವು ಜಯವನ್ನು ಪಡ್ಕೊಳ್ತೀರಿ. ಮತ್ತು ಕೆಲವು ನಾವು ನ್ಯೂಮರಾಲಜಿ ಪ್ರಕಾರ ಜ್ಯೋತಿಷವನ್ನು ತಿಳ್ಕೊಳ್ಳೋಣ. ನ್ಯೂಮರಾಲಜಿಯಲ್ಲಿ ಗ್ರಹಗಳೇನು, ನಾವು 2026 ಅಂದರೆ 2026 ಟೋಟಲ್ ಮಾಡಿದ್ರೆ ಬರ್ತಕ್ಕಂಥದ್ದು ಒಂದನೇ ಸಂಖ್ಯೆ. ಒಂದನೇ ಸಂಖ್ಯೆಗೆ ಅಧಿಪತಿ ಬಂದು ಸೂರ್ಯ ಭಗವಾನರು. ಹೋದ ವರ್ಷ 2025ರಲ್ಲಿ ಕುಜರ ಅಧೀನದಲ್ಲಿತ್ತು. 2025 ಅಂದರೆ ಟೋಟಲ್ ಒಂಬತ್ತನೇ ಸಂಖ್ಯೆ. 9 ಅಂದರೆ ಅಗ್ನಿ ಸಂಖ್ಯೆಯಾಗಿತ್ತು, ಕ್ಷತ್ರಿಯ ಸಂಖ್ಯೆ ಆಗಿತ್ತು. ಕುಜ ಬಂದು ಯುದ್ಧವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಪ್ರಪಂಚದಾದ್ಯಂತ ನಾವು ಯುದ್ಧಗಳನ್ನು ನೋಡಿದ್ದೀವಿ. ನಮ್ಮ ದೇಶದಲ್ಲೂ ಕೂಡ ಆ ಥರದ ಒಂದು ಸಂದರ್ಭ ಬಂದು ಹೋಯಿತು. ಸೊ ಈ ಕೆಲವು ಯುದ್ಧಗಳು ನಿಂತು ಹೋಗಿದ್ವು, ಇನ್ನು ಕೆಲವು ಯುದ್ಧಗಳು ನಡೀತಾನೆ ಇದ್ದಾವೆ. ಓವರಾಗಿ ಕುಜನ ಪ್ರಭಾವದಿಂದ, ಅಗ್ನಿತತ್ವದ ಪ್ರಭಾವದಿಂದ ಪ್ರಪಂಚದಾದ್ಯಂತ ಸಾಕಷ್ಟು ಕಡೆ ಅಗ್ನಿ ಅನಾಹುತಗಳು ನಡೆದು, ಅಮೇರಿಕದಲ್ಲಿ ಒಂದು ದೊಡ್ಡ ಫಾರೆಸ್ಟ್ ಸುಟ್ಟೋಯ್ತು. ಸಾಕಷ್ಟು ಅಗ್ನಿ ಅವಘಡಗಳು ನಡೆದಂಥ ವರ್ಷ 2025. ಮತ್ತು ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡ್ತು. ಅದೇ ರೀತಿ ಈ ವರ್ಷ 2026ರಲ್ಲಿ ಸೂರ್ಯ ಭಗವಾನರ ಅಧಿಪತಿಯಾಗಿರೋದ್ರಿಂದ ಸೂರ್ಯ ಒಂದು ಅಗ್ನಿತತ್ವ. ಈ ವರ್ಷದಲ್ಲಿ ಕೂಡ ಅಗ್ನಿ ಅನಾಹುತಗಳು ನಡೀತವೆ. ಮತ್ತು ಸೂರ್ಯ ಭಗವಾನರು ಕ್ಷತ್ರಿಯ ಗ್ರಹ, ಪೊಲಿಟಿಕಲ್ ಪ್ಲಾನೆಟ್ ಆಗಿರೋದ್ರಿಂದ ಸಾಕಷ್ಟು ರಾಜಕೀಯದಲ್ಲಿ, ರಾಜಕೀಯ ವಲಯಗಳಲ್ಲಿ ಬದಲಾವಣೆಗಳು ನಡೆಯುತ್ತೆ, ಕ್ಷಿಪ್ರ ಕ್ರಾಂತಿಗಳು ನಡೆಯುತ್ತೆ, ಗುಂಪುಗಾರಿಕೆಗಳು ನಡೆಯುತ್ತೆ. ಅಧಿಕಾರ ಇರೋರು ಕಳ್ಕೊಳ್ತಾರೆ, ಅಧಿಕಾರಕ್ಕಾಗಿ ಪ್ರಯತ್ನ ಪಡ್ತಾ ಇರೋರು ಅಧಿಕಾರವನ್ನು ಪಡ್ಕೊಳ್ತಾರೆ. ಸರ್ಕಾರದ ನೌಕರಿಗೆ ಒಳ್ಳೆ ಜಯ ಇರತಕ್ಕಂಥ ವರ್ಷ. ಸರ್ಕಾರ ಸೇವೆ ಮಾಡ್ತಕ್ಕಂಥವ್ರು, ಪಬ್ಲಿಕ್ ಸರ್ವೀಸಲ್ಲಿ ಇರ್ತಕ್ಕಂಥವ್ರು, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕೂಡ ಸೂರ್ಯ ಭಗವಾನರ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಈ ಒಂದನೇ ನಂಬರ್ನಲ್ಲಿ ಬರ್ತಕ್ಕಂಥ 2026ನೇ ವರ್ಷ ಒಂದು ನಂಬರ್ ಆಗಿರೋದ್ರಿಂದ ಈ ಒಂದು ನಂಬರ್ ಯಾರ್ಯಾರಿಗೆ ಅನುಕೂಲವಾಗಿದೆ? ಯಾರು ಬರ್ತ್ ನಂಬರು 1, 10, 19, 28 ಆಗಿದೆಯೋ ಅವ್ರಿಗಿದು ಎಕ್ಸಲೆಂಟ್ ಇಯರ್. ಲಾಸ್ಟ್ ಇಯರ್ ಕೂಡ 50% ರಿಸಲ್ಟ್ಸ್ ಇತ್ತು ನಿಮಗೆ. ಈ ವರ್ಷಕ್ಕೆ 100ಕ್ಕೆ 100 ಭಾಗ ರಿಸಲ್ಟ್ಸನ್ನು ನೀವು ಅನುಭವಿಸ್ತೀರಿ. ಸೊ ಈ ಒಂದನೇ ಸಂಖ್ಯೆಯವರು ಇನ್ನೂ ಹೆಚ್ಚಿನ ಫಲಗಳು ಪಡ್ಕೋಬೇಕಂದ್ರೆ ಏನು ಮಾಡಬೇಕಂದ್ರೆ ಆದಿತ್ಯ ಹೃದಯ ಓದಬೇಕು, ಸೂರ್ಯ ಭಗವಾನರನ್ನು ಆರಾಧನೆ ಮಾಡಬೇಕು, ಸೂರ್ಯವಂಶಿ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನನ್ನು ಆರಾಧನೆ ಮಾಡಬೇಕು.
ನೆಕ್ಸ್ಟು ಎರಡನೇ ಸಂಖ್ಯೆ 2, 11, 20, 29ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ 2026 ಯಾವ ಥರ ಇದೆ ಅಂತ. 2026 ಸೂರ್ಯನ ಅಧೀನದಲ್ಲಿರೋದ್ರಿಂದ ಚಂದ್ರ ಇಂಡಿಪೆಂಡೆಂಟ್ ಪ್ಲಾನೆಟ್ ಅಲ್ಲ, ಡಿಪೆಂಡಬಲ್ ನೇಚರ್ ಪ್ಲಾನೆಟ್. ಸೂರ್ಯನಿಂದ ತಾನು ಬೆಳಕು ತಗೊಂಡು ತಾನು ಬೆಳಗೋನಾಗಿರೋದ್ರಿಂದ ಈ ವರ್ಷ ಒಂದನೇ ವರ್ಷ ಆಗಿರೋದ್ರಿಂದ ಈ 2, 11, 20, 29ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಅದ್ಭುತ ಫಲಗಳಿದೆ ಸ್ನೇಹಿತರೆ. ಪ್ರಯತ್ನ ಮಾಡಿದರೆ 2026 ವೆರಿ ಸಕ್ಸಸ್ಫುಲ್ ಇಯರ್ ಅಂತಲೇ ಹೇಳಬೇಕು. ಅಧಿಕಾರ, ಅಂತಸ್ತು, ಉದ್ಯೋಗ ಭಾಗ್ಯ ಇಂಥದ್ದೆಲ್ಲವೂ ಕೂಡ ಈ ಎರಡನೇ ಸಂಖ್ಯೆಯವರಿಗೆ ಸಿಗಲಿದೆ. ನೆಕ್ಸ್ಟು 3, 12, 21, 30 ಇವು ಗುರುಗಳ ಅಧೀನದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು. ಒಂದನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆ ತುಂಬ ಫ್ರೆಂಡ್ಲಿ ನೇಚರ್ ಪ್ಲಾನೆಟ್ಸ್. ಗುರು ಮತ್ತು ಸೂರ್ಯ ಒಂದೇ ಗ್ರೂಪಲ್ಲಿರೋದ್ರಿಂದ, ಅವರು ಸ್ನೇಹಿತ ಗ್ರಹಗಳಾಗಿರೋದ್ರಿಂದ 3, 12, 21, 30ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ಇದು ಅದ್ಭುತ ವರ್ಷ. ಫೈನಾನ್ಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡೋರಿಗೆ, ಎಕ್ಸ್ಪೆಷಲಿ ಬ್ಯಾಂಕಿಂಗ್ ಉದ್ಯೋಗಕ್ಕಾಗಿ ಟ್ರೈ ಮಾಡ್ತಕ್ಕಂಥವ್ರಿಗೆ, ರಾಜಕೀಯದಲ್ಲಿರೋರಿಗೆ ಕೂಡ ಮತ್ತು ಮಂತ್ರಿ ಪದವಿಗಳನ್ನು ಪಡ್ಕೊಳ್ಳೋವರೆಗೂ ಕೂಡ ಈ ಸಂಖ್ಯೆಗಳಲ್ಲಿ ಹುಟ್ಟಿದರೆ ಅವ್ರಿಗೆ ತುಂಬ ಅನುಕೂಲಕರವಾಗಿದೆ. ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಸೂರ್ಯಾಷ್ಟಕವನ್ನು ಪ್ರತಿನಿತ್ಯ ಓದಬೇಕು. ಸೂರ್ಯಗ್ರಹದ ಅನುಗ್ರಹಣೆಗಾಗಿ ಸೂರ್ಯಾಷ್ಟಕವನ್ನು ಓದಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ನಾಲ್ಕನೇ ಸಂಖ್ಯೆ. 4, 13, 22, 31ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದನೇ ಸಂಖ್ಯೆನೇ ಶಾಡೋ ಈ ನಾಲ್ಕನೇ ಸಂಖ್ಯೆ ಆಗಿರೋದ್ರಿಂದ ನಾಲ್ಕನೇ ಸಂಖ್ಯೆಯವರಿಗೆ ಈ ವರ್ಷ ವಿಶೇಷವಾಗಿ ಅದೃಷ್ಟವಿದೆ. ಬೇರೆ ಸಂಖ್ಯೆಗಳ ಕಂಪೇರ್ ಮಾಡಿದರೆ ಈ ನಾಲ್ಕನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ 2026ರಲ್ಲಿ ಶುಭ ಕಾರ್ಯಗಳು, ಯಥೇಚ್ಛವಾದಂಥ ಫಲಗಳು, ಉದ್ಯೋಗ ಅವಕಾಶಗಳು ವಿಪುಲವಾಗಿರುತ್ತೆ. ರೈತರು ಕೂಡ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು ವರ್ಷ. ನೆಕ್ಸ್ಟು ಐದನೇ ನಂಬರ್ 5, 14, 23ನೇ ನಂಬರ್ ನೋಡಿದ್ರೆ ಸೂರ್ಯ ಸಮರಾಶಿ ಸಮಗ್ರಹ ಆಗಿರೋದ್ರಿಂದ ಸೂರ್ಯನ ವರ್ಷದಲ್ಲಿ ಇವರಿಗೆ ಮಿಶ್ರ ಫಲಗಳಿರುತ್ತೆ, 50-50%. ಪ್ಲಸ್ಸು ಈ ಐದನೇ ಸಂಖ್ಯೆಯಲ್ಲಿ ಮೊದಲಾರ್ಧದಲ್ಲಿ ಸ್ವಲ್ಪ ನಿಧಾನವಾಗಿದ್ದರೂ ಕೂಡ ದ್ವಿತೀಯಾರ್ಧದಲ್ಲಿ ಜೂನ್ ಆದಮೇಲೆ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿನಿತ್ಯ ಸೂರ್ಯೋಪಾಸನೆ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ. ವರ್ಷಕ್ಕೆ ಒಂದ್ಸರ್ತಿ ಆದ್ರೂ ಸೂರ್ಯ ಭಗವಾನರ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ಸೂರ್ಯ ಭಗವಾನರ ಆಲಯದಲ್ಲಿ ಗೋಧಿ, ಎಲೆ ಅಡಿಕೆ ದಕ್ಷಿಣೆಯನ್ನು ನೀವು ದಾನ ಮಾಡ್ತಾ ಬಂದಿದ್ರೆ ಸೂರ್ಯ ಭಗವಾನರ ಅನುಗ್ರಹಣೆ ಸಿಕ್ಕತ್ತೆ. ನೆಕ್ಸ್ಟು ಆರನೇ ನಂಬರ್ 6, 15, 24. ಒಂದನೇ ಸಂಖ್ಯೆಗೆ ಆರನೇ ಸಂಖ್ಯೆ ಅಷ್ಟೊಂದು ಮಿತ್ರ ಸಂಖ್ಯೆ ಏನಲ್ಲ. ಯಾಕಂದರೆ ಈ ಆರನೇ ಸಂಖ್ಯೆ, ಐದನೇ ಸಂಖ್ಯೆ, ಎಂಟನೇ ಸಂಖ್ಯೆ ಒಂದು ಗ್ರೂಪಲ್ಲಿರೋದ್ರಿಂದ ಇವರು ಸ್ವಲ್ಪ ಪರದಾಡಬೇಕಾಗತ್ತೆ, ಕೆಲಸ ಕಾರ್ಯಗಳಿಗಾಗಿ ಪರದಾಡಬೇಕಾಗತ್ತೆ. ಎಕ್ಸ್ಪೆಷಲಿ ಆ್ಯಕ್ಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವರು, ಇಂಟೀರಿಯರ್ ಡಿಸೈನಿಂಗು, ಮುಖ್ಯವಾಗಿ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಕಲೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಹೆಚ್ಚಿನ ಶ್ರಮೆ ಅನ್ನೋದು 2026ರಲ್ಲಿ ಕಾಣ್ತಾ ಇದೆ. ಇನ್ನು ಹೆಚ್ಚಿನ ಅದೃಷ್ಟವನ್ನು ಪಡೆದುಕೊಳ್ಳಲು ಪ್ರತಿ ದಿವಸ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಓದಿ. ಯಾಕಂದರೆ ಸೂರ್ಯರನ್ನು ಒರೆಸ್ಕೋಬೇಕಂದ್ರೆ ರಾಮದೇವರನ್ನ ಆರಾಧನೆ ಮಾಡಬೇಕು. ಸೂರ್ಯನ ಆರಾಧನೆ ಜೊತೆಗೆ ರಾಮನನ್ನು ಕೂಡ ನೀವು ಆರಾಧನೆ ಮಾಡಿ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ಬೋದು. ನೆಕ್ಸ್ಟು 7 ನಂಬರ್. 7 ನಂಬರ್ ಈ ಎರಡನೇ ನಂಬರ್ ಥರನೇ ನಿಮಗೆ 2026ರಲ್ಲಿ ಹೆಚ್ಚಿನ ಅನುಕೂಲಗಳಾಗ್ತಾ ಇದ್ದಾವೆ. ಆದರೆ ಈ 7ನೇ ಸಂಖ್ಯೆ 7 ಬೀಳಿನ ಸಂಖ್ಯೆ ಆಗಿರೋದ್ರಿಂದ ಸ್ವಲ್ಪ ಕುಟುಂಬ, ಸಂತಾನ ಇಂಥ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಜಾಗ್ರತೆ ವಹಿಸಿದರೆ 2026ರಲ್ಲಿ ಸೂರ್ಯರ ಅನುಗ್ರಹಣೆ ನಿಮ್ಮ ಮೇಲೆ ಪೂರ್ಣವಾಗಿದೆ. ಚಂದ್ರನ ಥರನೇ ನಿಮ್ಮ ಕೇತು ಗ್ರಹ 7, 16, 25ನೇ ಸಂಖ್ಯೆಯಲ್ಲಿ ಕೂಡ ಶುಭ ಕಾರ್ಯಗಳು, ಜಾಬ್ ರಿಲೇಟೆಡ್ಡು ಇತ್ಯಾದಿಯಾಗಿ ಒಳ್ಳೆಯ ಅವಕಾಶಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಮುಂಚೂಣಿಯಲ್ಲಿದ್ದೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿ ದಿವಸ ಸೂರ್ಯೋಪಾಸನೆ ಮಾಡಿ, ಸೂರ್ಯದೇವರಿಗೆ ಅರ್ಘ್ಯ ಕೊಡುವಾಗ ಸ್ವಲ್ಪ ಬೆಲ್ಲ ಹಾಕಿ ಅರ್ಘ್ಯವನ್ನು ಕೊಡ್ತಾ ಬಂದಿದ್ರೆ ಸೂರ್ಯದೇವರ ಅನುಗ್ರಹಣೆ ಸಿಕ್ಕಿ ನೀವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೆಕ್ಸ್ಟು 8ನೇ ನಂಬರ್. 2025ರಲ್ಲಿ ಕೂಡ 8ನೇ ನಂಬರ್ ಸ್ವಲ್ಪ ಪರದಾಡಿದೆ. 2026ರಲ್ಲಿ ಕೂಡ ಸೂರ್ಯರ ಪ್ರಭಾವದಿಂದ ಸೂರ್ಯ ಮತ್ತು 8, 1 ಮತ್ತು 8ನೇ ನಂಬರ್ ಆಪೋಸಿಟ್ ನಂಬರ್ಸ್ ಆಗಿರೋದ್ರಿಂದ ನೀವು ಇಲ್ಲಿ ಮಾಡಬೇಕಾಗಿರೋದು ಹಾರ್ಡ್ ವರ್ಕ್. ಯಾವುದನ್ನು ಕೂಡ ಪೋಸ್ಟ್ಪೋನ್ಮೆಂಟ್ ಮಾಡ್ಕೊಳ್ದಿರ ಟೈಮ್ಗೆ ಆ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಇದ್ದರೆ ಕೂಡ ಡೆಫಿನೆಟ್ ಆಗಿ ನಿಮಗೆ 2026ರಲ್ಲಿ ಜಯ ಸಿಕ್ಕತ್ತೆ. ಕಾಶಿಯಸ್ ಆಗಿರಿ, ಪರ್ಚೇಸಿಂಗು ಸೆಲ್ಲಿಂಗಲ್ಲಿ ವಿಚಾರದಲ್ಲಿ ಕಾಶಿಯಸ್ ಆಗಿದ್ದರೆ ಈ 8ನೇ ಸಂಖ್ಯೆಯವರು ಒಳ್ಳೆಯದು. ಉಳಿದಂಗೆ 9ನೇ ಸಂಖ್ಯೆಯವರು ಲಾಸ್ಟ್ ಇಯರ್ ಕೂಡ ಒಳ್ಳೆ ರಾಜಯೋಗಗಳನ್ನು ಅನುಭವಿಸಿದ್ರಿ 2025ರಲ್ಲಿ. ಎಗೈನ್ ಮತ್ತೆ ಈ ವರ್ಷ ಕೂಡ ಅಗ್ನಿತತ್ವದ ವರ್ಷ, ಸೂರ್ಯನ ನಂಬರಲ್ಲಿರೋದ್ರಿಂದ 9, 18, 27ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ನಿರಾಯಾಸವಾಗಿ ಸುನಾಯಾಸವಾಗಿ ಜಯಗಳನ್ನು ಪಡ್ಕೊಳ್ತೀರಿ. ನಿಮ್ಮ ಅಭಿಮಾನಿ ದೇವತೆ ಕುಜರ ಜೊತೆಗೆ ಸೂರ್ಯೋಪಾಸನೆಯನ್ನು ಮಾಡ್ತಾ ಬನ್ನಿ. ಸೂರ್ಯರಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಬಂದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಂಡಿದ್ರೆ ನಿಮಗೆ ತುಂಬ ಚೆನ್ನಾಗಿದೆ. ಸೊ ಏನಂದರೆ ಈಗ ನಮ್ಮ ನಾಡಿನಲ್ಲಿ ಭಕ್ತಿ ವಿಶೇಷವಾಗಿ ಬೆಳೀತಾ ಇದೆ. ಇದೊಂದು ಒಳ್ಳೆಯ ವಿಚಾರ. ಯಾಕಂದರೆ ಭಗವಂತನನ್ನು ಒಲಿಸ್ಕೋಬೇಕಂದ್ರೆ ಭಕ್ತಿ ಬೇಕು. ನೀವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಕೂಡ ದೇವಸ್ಥಾನಗಳು ಕ್ಯೂ ಇರ್ತವೆ, ದೇವಸ್ಥಾನಕ್ಕೆ ಹೋಗುವ ಎಲ್ಲ ಬಸ್ಸುಗಳು ರಶ್ ಇರ್ತವೆ. ಅಂದರೆ ಜನರಲ್ಲಿ ಭಯ ಭಕ್ತಿ ಜಾಸ್ತಿ ಆಗಿದೆ. ಒಂದು ವೇಳೆ ನಾವು ಬೇಗ ದರ್ಶನ ಮಾಡ್ಕೋಬೇಕಂದ್ರೆ ನಾವು ಟಿಕೆಟ್ ತಗೊಂಡೇ ಹೋಗಿದ್ರು ಕೂಡ ಡಿಲೇ ಆಗ್ತಕ್ಕಂಥ ಸಂದರ್ಭ ನಡೀತಾ ಇದೆ. ಅಂದರೆ ಜನರಲ್ಲಿ ಅಷ್ಟೊಂದು ಭಕ್ತಿ ಇದೆ. ಆದರೆ ಭಕ್ತಿ ಜೊತೆಗೆ ನೀವು ಧರ್ಮವನ್ನು ಮಿಕ್ಸ್ ಮಾಡಿದ್ರೇನೆ ಭಕ್ತಿ ಫಲ ಕೊಡುತ್ತೆ. ಎಲ್ಲರಿಗೂ ಭಕ್ತಿ ಇದೆ, ಆದರೆ ಧರ್ಮ ಮಾರ್ಗವನ್ನು ಕೂಡ ನಾವು ಅನುಸರಿಸಬೇಕು. ಭಕ್ತಿ, ಭಯ ಇದರ ಜೊತೆಗೆ ನಾವು ಧರ್ಮವನ್ನು ಅಳವಡಿಸ್ಕೊಂಡು ದಯೆ, ಧರ್ಮ ಇಂಥದನ್ನು ನಾವು ಸೇರಿಸ್ಕೊಂಡಿದ್ರೆ ನಿಮ್ಮ ಭಕ್ತಿಗೆ ಒಂದು ಬೆಲೆ ಬಂದು ಭಗವಂತನ ಆಶೀರ್ವಾದ ನಿಮಗೆ 100ಕ್ಕೆ 100 ಭಾಗ ಸಿಕ್ಕಿ ನೀವು ತುಂಬ ಸಂತೋಷವಾಗಿರ್ತೀರಿ. ಮತ್ತು ಈ 2026 ಎಲ್ಲರಿಗೂ ಶ್ರೀಕೃಷ್ಣ ಭಗವಾನರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಿಮ್ಮನ್ನು ಕಾಪಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.